ನಾವು ಸಮನಾಗಿ ಹಂಚೋದು, ಭಾಗಾಕಾರ ಮಾಡ್ತೀವಲ್ವಾ? ಇಲ್ಲಿ ಎಷ್ಟಿದೆ? 36 ಇದೆ. 36 ಡಿವೈಡ್ ಬೈ 3 ಅಂದರೆ 36 ರೂಪಾಯಿಗಳನ್ನು 3 ಜನಕ್ಕೆ ಸಮನಾಗಿ ಹಂಚಬೇಕು. 36 ರೂಪಾಯಿಗಳನ್ನು ಎಷ್ಟು ಜನಕ್ಕೆ ಸಮನಾಗಿ ಹಂಚಬೇಕು? 3 ಜನಕ್ಕೆ ಸಮನಾಗಿ ಹಂಚಬೇಕು. ಅದನ್ನು ಈ ಥರ ಬರ್ಕೊಳ್ಳೋಣ. 3 ಜನಕ್ಕೆ ನಾವು ಸಮನಾಗಿ ಹಂಚೋಣ. ಈಗ 36 ರೂಪಾಯಿ ತಕ್ಕೊಳ್ಳೋಣ. 36 ರೂಪಾಯಿಗೆ ತಕ್ಕಂತೀವಿ. 10 ರೂಪಾಯಿನ ಎಷ್ಟು ನೋಟ್ ತಗೊಬೇಕಾಗುತ್ತೆ? 10 ರೂಪಾಯಿನ 3 ನೋಟ್ ತಗೊಬೇಕಾಗುತ್ತೆ. 1, 2, 3. 30 ರೂಪಾಯಿ ಆಯ್ತಾ? ಇನ್ನು 1 ರೂಪಾಯಿನ ಎಷ್ಟು ನೋಟ್ ತಗೊಬೇಕು? 6 ನೋಟ್ ತಗೊಬೇಕು. 1, 2, 3, 4, 5, 6. 2, 3, 4, 5, 6. ಒಂದು ಜಾಸ್ತಿ ಆಯಿತು. ಕರೆಕ್ಟಾಗಿ ತಗೊಬೇಕು. ಏನಾದ್ರು ಮಿಸ್ ಆಗಿಬಿಟ್ರೆ ತಪ್ಪಾಗುತ್ತೆ ಲೆಕ್ಕ ಅಲ್ವಾ? 10 ರೂಪಾಯಿನ 3 ನೋಟು 30, 31, 32, 33, 34, 35, 36. ಈಗ 36 ರೂಪಾಯಿ ಇದೆ. 36 ರೂಪಾಯಿನ ಎಷ್ಟು ಜನಕ್ಕೆ ಸಮನಾಗಿ ಹಂಚ್ಬೇಕು ನಾವು? 3 ಜನಕ್ಕೆ ಸಮನಾಗಿ ಹಂಚ್ಬೇಕು. ಆ 3 ಜನನ 1, 2, 3, ಈ 3 ಜನಕ್ಕೆ ಸಮನಾಗಿ ನಾನು ಹಂಚ್ಬೇಕು. ಫಸ್ಟು ನಾವು ಸಮನಾಗಿ ಹಂಚಬೇಕಾದ್ರೆ ಗರಿಷ್ಠ ಸ್ಥಾನ ಅಂದರೆ ಇಲ್ಲಿ ದೊಡ್ಡ ನೋಟಿನಿಂದ ಹಂಚಬೇಕು. ಇದು 10 ರೂಪಾಯಿ ದೊಡ್ಡ ನೋಟು, ಅದಕ್ಕಿಂತ ಚಿಕ್ಕ ನೋಟು 1 ರೂಪಾಯಿದು. ದೊಡ್ಡ ನೋಟಿನಿಂದ ಹಂಚಬೇಕು. ಹಂಚ್ಬೋದಲ್ವಾ? ಈಗ ನನ್ನ ಹತ್ರ 10 ರೂಪಾಯಿ ನಾವು 3 ಇದ್ದಾವೆ, ಮೂವರಿಗೂ ಒಂದೊಂದು ನೋಟ್ ಹಂಚ್ಬೋದು. ಹಂಚ್ಬೋದಾ? ನೋಡಿ, ಇವನಿಗೊಂದು ನೋಟು, ಇವನಿಗೊಂದು ನೋಟು, ಇವನು ನೋಟು. ಪ್ರತಿಯೊಬ್ಬರಿಗೆ ಎಷ್ಟು ನೋಟು ಬಂತು 10 ರೂಪಾಯಿದು? ಒಂದೊಂದು ನೋಟ್ ಬಂತು ನೋಡಿ. ಅದಕ್ಕೆ ನೋಡ್ರಿ, 10 ರೂಪಾಯಿದು ಒಂದೊಂದು ನೋಟ್ ಬಂತು. ನೋಡಿ, 10 ರೂಪಾಯಿ ನಾವು 3 ನೋಟ್ ಇದ್ದಾವೆ. 3 1 3 ಎಲ್ಲ ಹಂಚಿದೆ. ನಾನು 10 ರೂಪಾಯಿ ನೋಟ್ ಅಂತ ಉಳಿದಿಲ್ಲ. ಉಳ್ದವ 10 ರೂಪಾಯಿ ನೋಟ್ ಉಳ್ದವ? ಇಲ್ಲೇನೋ ಉಳ್ದವ 10 ರೂಪಾಯಿ ನೋಟು? ಇಲ್ಲ. ನೋಡಿ, 3ಕ್ಕೆ 3 ನೋಟು ಹಂಚೆ, 3 1 3 1 3 ಅಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ನೋಟು ಬಂತು. ಪ್ರತಿಯೊಬ್ಬರಿಗೆ ಎಷ್ಟು ನೋಟ್ ಬಂತು? ಒಂದೊಂದು ನೋಟ್ ಬಂತು. ಈಗ ನನ್ನ ಹತ್ರ ಇನ್ನ 1 ರೂಪಾಯಿ ನಾವು 6 ಬಿಡಿ ನೋಟುಗಳು ಉಳ್ಕೊಂಡವೆ. 1 ರೂಪಾಯಿ ನಾವು ಎಷ್ಟು ನೋಟುಗಳು ಉಳ್ಕೊಂಡವೆ? 6 ಬಿಡಿ ನೋಟುಗಳು ಉಳ್ಕೊಂಡವೆ. ಆ 6ನ್ನ ಇಲ್ಲಿ ಇಸ್ಕೊಂತೀನಿ, ಅಂದರೆ 6ನ್ನ ತಗಂತೀನಿ ಈಗ ಹಂಚನ. ಈಗ 1 ರೂಪಾಯಿಗಳನ್ನ ಹಂಚನ. 1 ರೂಪಾಯಿಗಳ ಹಂಚಾಗ ನೋಡಿ, ಫಸ್ಟ್ ಎಲ್ಲರಿಗೂ ಒಂದೊಂದು ಕೊಟ್ಕೊಂಬರೋಣ. ಕೊಟ್ಕೊಂಬಂದು ಎಲ್ಲರಿಗೂ ಒಂದೊಂದ. ನಂತರ ಇನ್ನೂ 3 ಉಳ್ದವೆ. ಉಳ್ದವಲ್ವಾ? ತಿರ್ಗಾ ಇನ್ನೊಂದು ಹಂಚ್ಬೋದು ನಾನು. ನೋಡ್ಬೇಕು, 3 ಜನ ತಿರ್ಗಾ ಹಂಚ್ಬೋದಾ? ತಿರ್ಗಾ ಹಂಚ ಎರಡೆರಡು ಬರ್ತವೆ. ಪ್ರತಿಯೊಬ್ಬರಿಗೆ ಎಷ್ಟು ಬರ್ತವೆ? ಎರಡೆರಡು. 3 ಎಳ್ಳ 3 ಎಳ್ಳ 6 ನೋಟು. ನೋಡಿ, 3 ಎಳ್ಳ 6, 2 ಎಳ್ಳ 4 ಎಳ್ಳ 6, 3 ಎಳ್ಳ 6 ನೋಟು. 6 ನೋಟು 6 ನೋಟ್ನು ಹಂಚಿದೆ. ನಂತರ ಇನ್ನೇನು ಉಳ್ದವ? ಇಲ್ಲೇನಾರು ಉಳ್ದವ? ಇಲ್ಲ, 0. ಹಾಗಾದ್ರೆ ಪ್ರತಿಯೊಬ್ಬರಿಗೂ ಎಷ್ಟು ನೋಟುಗಳು ಬಂತು? ದುಡ್ಡು ಎಷ್ಟು ಬಂತು ಒಟ್ಟು? 12 ರೂಪಾಯಿ. 10 ರೂಪಾಯಿ ಪ್ಲಸ್ 2 ರೂಪಾಯಿ ಎಷ್ಟು ರೂಪಾಯಿ ಬಂತು? 12 ರೂಪಾಯಿ ಬಂತು. ಪ್ರತಿಯೊಬ್ಬರಿಗೆ ಎಷ್ಟು ರೂಪಾಯಿ ಬಂತು? 12 ರೂಪಾಯಿ. 36 ರೂಪಾಯಿನ 3 ಜನಕ್ಕೆ ಸಮನಾಗಿ ಹಂಚಿದೆ. ಆಗ ಪ್ರತಿಯೊಬ್ಬರಿಗೂ 12 ರೂಪಾಯಿಗಳು ಬಂದು. 10 ರೂಪಾಯಿ ಒಂದು ನೋಟು, 1 ರೂಪಾಯಿ ನೋಟು, ಪ್ರತಿಯೊಬ್ಬರು 12 ರೂಪಾಯಿ ಸಮನಾಗಿ ಹಂಚ್ಕೊಂಡ್ರು. ಯಾರೋ 36 ರೂಪಾಯಿನ ಸಂಪಾದನೆ ಮಾಡಿದ್ರು 3 ಜನ ಹುಡುಗರು.
ಅವರು ಸಮನಾಗಿ ಹಂಚ್ಕೊಬೇಕಾಯ್ತು. ಅವಾಗ ಈ ಥರ ಭಾಗಾಕಾರ ಮಾಡಿದಾಗ, ಸಮನಾಗಿ ಹಂಚ್ಕೊಂಡಾಗ ಪ್ರತಿಯೊಬ್ಬರಿಗೂ 12 ರೂಪಾಯಿಗಳು ಬಂದು. ಪ್ರತಿಯೊಬ್ಬರಿಗೆ ಎಷ್ಟು ರೂಪಾಯಿ ಬಂದು? 12 ರೂಪಾಯಿಗಳು ಬಂದು. ಇಲ್ಲೇ ನೋಡಿ, ಮೂರು ಒಂದ್ಲ ಮೂರು, 10 ರೂಪಾಯಿ ನೋಟ್ ಮೂರು ಆದಾಗಾಯ್ತು. ಆರು ಇಳಿಸ್ಕೊಂಡೆ, ಮೂರೆಳ್ಳ ಆರು, 12 ರೂಪಾಯಿಗಳು ಬಂದು. ಇದನ್ನ ನಾವು ಭಾಜ್ಯ ಅಂತೀವಿ. ಎಷ್ಟು ದುಡ್ಡು ಹಂಚಬೇಕಾಗಿರುತ್ತೆ ಇದನ್ನ ಭಾಜ್ಯ. ಯಾರಿಗೆ ಹಂಚಬೇಕಾಗಿರುತ್ತೆ, ಎಷ್ಟು ಜನಕ್ಕೆ ಹಂಚಬೇಕಾಗಿರುತ್ತೆ, ಅದನ್ನ ಭಾಜಕ ಅಂತೀವಿ. ಪ್ರತಿಯೊಬ್ಬರಿಗೂ ಸಿಕ್ಕಂತ ಹಣ ಇರುತ್ತಲ್ಲ, ಅದನ್ನ ಭಾಗಲಬ್ಧ ಅಂತ ಕರಿತೀವಿ. ಏನಂತ ಕರಿತೀವಿ? ಭಾಗಲಬ್ಧ. ಉಳಿದಂಥದ್ದು ಏನಾದ್ರು ಇದ್ರೆ, ಉಳಿದ್ರೆ, ಉಳಿದಲೇ ಇದ್ರೆ, ಏನು ಉಳಿದಿಲ್ಲ, ಇದನ್ನ ನಾವು ಶೇಷ ಅಂತ ಕರಿತೀವಿ. ಏನಂತ ಕರಿತೀವಿ? ಶೇಷ. ಈ ರೀತಿ ನಾವು ಸಮನಾಗಿ ಹಂಚೋದನ್ನ ಭಾಗಾಕಾರ ಅಂತೇಳಿ ಕರಿತೀವಿ. ಕರೆಕ್ಟ್ ಅರ್ಥ? 36ನ್ನ ಮೂರಿಂದ ಭಾಗಿಸಿದ್ರೆ 12 ಬರುತ್ತೆ. ಅಂದ್ರೆ 36 ರೂಪಾಯಿಗಳನ್ನ ಮೂರು ಜನಕ್ಕೆ ಸಮನಾಗಿ ಹಂಚಿದ್ರೆ ಎಷ್ಟೆಷ್ಟು ರೂಪಾಯಿ ಬರುತ್ತೆ? ಪ್ರತಿ 12 12 ರೂಪಾಯಿ ಬರುತ್ತೆ.